ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಕರ್ಮದಲ್ಲಿ ಅಕರ್ಮದರ್ಶನ ಎಂಬ 27ನೆಯ ಉಪನ್ಯಾಸಕ್ಕೆ ಸ್ವಾಗತ. ಅರ್ಜುನನಿಗೆ ತತ್ವಜ್ಞಾನವಿಲ್ಲದೆ ಇದ್ದದ್ದರಿಂದ ಅವನು ಶೋಕ ಮೋಹಗಳಿಗೆ ತುತ್ತಾಗಿ ಭೀಷ್ಮ ದ್ರೋಣಾದಿಗಳನ್ನು ಕೊಲ್ಲುವೆನಲ್ಲ ಎಂದು ಪರಿತಪಿಸುತ್ತಿದ್ದನು. ಆಗ ಭಗವಂತನು, ನಿನಗೆ ಆಗಿರುವ ಶೋಕಕ್ಕೆ ಆತ್ಮತತ್ವವನ್ನು ಅರಿಯದೇ ಇರುವುದೇ ಕಾರಣವು. ಎಲ್ಲರಿಗೂ ಒಬ್ಬನೇ ಆತ್ಮನು, ಅವನು ನಿರ್ವಿಕಾರಿಯು. ಆದ್ದರಿಂದ ಅವನು ಕೊಲ್ಲುವವನು ಎಂದಾಗಲಿ ಕೊಲ್ಲಲ್ಪಡುವನು ಎಂಬುದಾಗಲಿ ತಿಳಿಯದಿರು ಎಂದು ಉಪದೇಶಿಸಿದನು. ಸಾಂಖ್ಯ ದೃಷ್ಟಿಯಿಂದ ಈ ಜ್ಞಾನವನ್ನು ಉಪದೇಶಿಸಿದ ಬಳಿಕ ಯೋಗ ದೃಷ್ಟಿಯಿಂದ ಕರ್ಮಯೋಗವನ್ನು ಅವನಿಗೆ ಉಪದೇಶಿಸಿದನು. ಆಗ ಅರ್ಜುನನಿಗೆ ಕರ್ಮಕ್ಕಿಂತಲೂ ಜ್ಞಾನವೇ ಹೆಚ್ಚಿನದಾಯಿತಲ್ಲ, ಹಾಗೆಂದು ಹೇಳಿಯೂ ನನ್ನನ್ನು ಈ ಘೋರವಾದ ಯುದ್ಧರೂಪವಾದ ಕರ್ಮದೊಳಕ್ಕೆ ಏತಕ್ಕೆ ಭಗವಂತನು ದೂಡುತ್ತಿದ್ದಾನೆ ಎಂಬ ಶಂಕೆಯೂ ಬಂದಿತು. ಆದ್ದರಿಂದ ಭಗವಂತನು ಜ್ಞಾನವು ಕರ್ಮವು ಬೇರೆ ಬೇರೆಯ ಅಧಿಕಾರಿಗಳಿಗೆ ಎಂಬುದನ್ನು ಸ್ಪಷ್ಟಪಡಿಸಿದನು. ಯೂನಿವರ್ಸಿಟಿಯಲ್ಲಿ ಸ್ವತಃ ವಿದ್ಯಾವಂತರಿಗೆ ಗೌರವ ಸೂಚಕವಾಗಿ PhD ಮುಂತಾದ ಬಿರುದುಗಳನ್ನು ಕೊಡುವುದು ಉಂಟಾದರೂ ಸಾಧಾರಣವಾಗಿ ಪ್ರೌಢ ವಿದ್ಯಾಲಯಗಳಲ್ಲಿ ಕ್ರಮವಾಗಿ ಓದಿದವರಿಗೆ ಆ ಬಿರುದುಗಳನ್ನು ಹೇಗೆ ಕೊಡುವರೋ ಹಾಗೆಯೇ ಯಾರು ಸಾಕ್ಷಾತ್ತಾಗಿ ಜ್ಞಾನಕ್ಕೆ ಅರ್ಹರೋ ಅಂಥವರಿಗೆ ಇನ್ನು ಸಾಂಖ್ಯದೃಷ್ಟಿಯಿಂದ ಉಪದೇಶ ಮಾಡಿದರೆ ಸಾಕಾಗಿದೆಯಾದರೂ ಆ ಅಂತಸ್ತಿಗೆ, ಅಂದರೆ ಆ ಮಟ್ಟಕ್ಕೆ ಇನ್ನೂ ಏರದವರಿಗೆ ತಮ್ಮ ತಮ್ಮ ಕರ್ಮವನ್ನು ಈಶ್ವರ ಪ್ರೀತ್ಯರ್ಥವಾಗಿ ಮಾಡುವುದು ಎಂಬ ಕರ್ಮಯೋಗವನ್ನು ಹೇಳುವುದೇ ಯುಕ್ತವು. ಕರ್ಮಯೋಗಿಗೆ ಜ್ಞಾನದ ಧ್ಯೇಯವು ಇರಬೇಕಾದ್ದರಿಂದ ನಿನಗೂ ಜ್ಞಾನವನ್ನು ಹೇಳಿರುತ್ತೇನೆ. ನೀನು ಯುದ್ಧವನ್ನು ಮಾಡಿದರೆ ಪಾಪ ಉಂಟಾಗುವುದು ಎಂಬ ಅಂಜಿಕೆಯನ್ನು ಬಿಡು. ಆತ್ಮನು ಅವಧ್ಯನು ಎಂಬ ಜ್ಞಾನಿಗಳ ಉತ್ತಮ ದೃಷ್ಟಿಯನ್ನು ಸಂಪಾದಿಸುವುದಕ್ಕೆ ಯತ್ನಿಸು. ಆ ದೃಷ್ಟಿಯು ಬರುವುದಕ್ಕೆ ಮುಂಚಿತವಾಗಿ ಕರ್ಮಯೋಗವನ್ನು ಮಾಡು.
ಎಂದು ಕರ್ಮಯೋಗದ ಉಪಯೋಗವನ್ನು ತಿಳಿಸಿಕೊಟ್ಟನು. ಇಲ್ಲಿಗೆ ಭಗವಂತನ ಉಪದೇಶವು ಮುಗಿದದ್ದರಿಂದ ಭಗವಂತನು ತಾನು ಹೇಳಿದ ಜ್ಞಾನಯೋಗವನ್ನು ಹೊಗಳಿ ಅದರ ಆಚಾರ್ಯ ಪರಂಪರೆಯನ್ನು ತಿಳಿಸಿದನು. ಮೊದಲು ನಾನು ಇದನ್ನು ವಿವಸ್ವಂತನಿಗೆ ತಿಳಿಸಿದೆನು. ಅವನಿಂದ ಇಕ್ಷ್ವಾಕು ಮುಂತಾದ ರಾಜರ್ಷಿಗಳು ತಿಳಿದುಕೊಂಡರು. ಹೀಗೆ ಪರಂಪರೆಯಿಂದ ಬರುತ್ತಿದ್ದ ಈ ಸಂಪ್ರದಾಯವು ಕಡಿದು ಹೋದ್ದರಿಂದ ಇದನ್ನು ನಿನಗೆ ಮತ್ತೆ ತಿಳಿಸಿರುತ್ತೇನೆ ಎಂದು ಉಪಸಂಹಾರವನ್ನು ಮಾಡಿದನು. ಆದರೆ ಇಲ್ಲಿ ಅರ್ಜುನನಿಗೆ ಪ್ರಶ್ನ ಬೀಜವು ದೊರೆಯಿತು. ಈಚೆಗೆ ಹುಟ್ಟಿದ ಶ್ರೀಕೃಷ್ಣನು ಹಿಂದೆ ಇದ್ದ ವಿವಸ್ವಂತನಿಗೆ ಉಪದೇಶಿಸಿದ್ದು ಹೇಗೆ? ಈ ಶಂಕೆಯನ್ನು ಪರಿಹರಿಸುವುದಕ್ಕಾಗಿ ಭಗವಂತನು ಜನ್ಮ ಕರ್ಮಗಳ ತತ್ವವನ್ನೇ ವಿವರಿಸಬೇಕಾಗಿ ಬಂತು. ಜನ್ಮ ಕರ್ಮಗಳು ಎರಡು ಬಗೆ. ಭಗವಂತನು ಸ್ವತಂತ್ರನಾಗಿ ಸ್ವೀಕರಿಸುವ ಜನ್ಮಗಳು ಮತ್ತು ಲೀಲೆಯಿಂದ ಲೋಕೋದ್ಧಾರಕ್ಕಾಗಿ ಮಾಡುವ ಕರ್ಮಗಳು, ಇವು ಒಂದು ವರ್ಗದವು. ಧರ್ಮ ಅಧರ್ಮ ವಶರಾಗಿ ಶರೀರ ಗ್ರಹಣವನ್ನು ಮಾಡಿ ಹಿಂದೆ ಮಾಡಿದ್ದ ಕರ್ಮಗಳ ಫಲವನ್ನು ಅನುಭವಿಸುವುದು, ಮತ್ತೆ ಕರ್ಮಗಳನ್ನು ಮಾಡುವುದು ಮತ್ತೊಂದು ವರ್ಗದ ಜನ್ಮ ಕರ್ಮಗಳು. ಪರಮೇಶ್ವರನಿಗೆ ಮಾತ್ರ ಮೊದಲನೆಯ ಪ್ರಕಾರದ ಜನ್ಮ ಕರ್ಮಗಳಿರುವವು. ಈ ಶರೀರವು ನಾನು, ಇವನೆಲ್ಲ ನನ್ನವರು, ಮಿಕ್ಕವರು ಅನ್ಯರು ಎಂಬ ಮೋಹವು, ಅದರಿಂದ ಶೋಕವು, ಅಂದರೆ ಆ ಮೋಹದ ಕಾರಣವಾಗಿ ಶೋಕವು ಅಜ್ಞರಾದ ಜೀವರಿಗೆಲ್ಲ ಆಗುತ್ತಿರುವುದು. ಆದರೆ ತತ್ವಜ್ಞಾನದಿಂದ ಈ ಶೋಕ ಮೋಹಗಳು ತೊಲಗುವವು. ಇಷ್ಟು ಇಲ್ಲಿಯವರೆಗೆ ಭಗವಂತನು ಮಾಡಿರುವ ಉಪದೇಶದ ಸಾರವು. ಭಗವಂತನು ದಯಾಘನನಾದವನು. ಅವನು ಎಲ್ಲರಲ್ಲಿಯೂ ಸಮನಾಗಿರುತ್ತಾನೆ. ಅವನು ಕೆಲವರಿಗೆ ನಿತ್ಯ ಸ್ವರ್ಗವನ್ನು ಮತ್ತೆ ಕೆಲವರಿಗೆ ನಿತ್ಯ ನರಕವನ್ನೂ ಕೊಡುವ ನಿರ್ಘೃಣನಲ್ಲ. ಉಚ್ಚ ನೀಚರಾಗಿ ತೋರುವ ಎಲ್ಲ ಅಂತಸ್ತಿನ ಜೀವರಲ್ಲಿಯೂ ಅವರ ಆತ್ಮನಾಗಿ ಒಂದೇ ಪರಮಾರ್ಥ ತತ್ವವಿದೆ. ಅದು ನಿತ್ಯ ಮುಕ್ತವಾಗಿದೆ. ಅದೇ ಭಗವಂತನ ಸ್ವರೂಪವು. ಕನಸಿನಿಂದ ಎಚ್ಚೆತ್ತು ಕನಸಿನ ತೋರಿಕೆಯ ನಿಸ್ಸಾರತೆಯನ್ನು, ಅದು ತನ್ನಲ್ಲಿ ಯಾವ ಮಾರ್ಪಾಡನ್ನು ಮಾಡಿಯೇ ಇರಲಿಲ್ಲವೆಂಬ ರಹಸ್ಯವನ್ನು ಅರಿತುಕೊಂಡು ಬಿಡುವಂತೆ ಯಾವ ಯಾವನು ಈ ತನ್ನ ನಿರ್ವಿಕಾರವಾದ ಪರಮಾರ್ಥ ಸ್ವರೂಪವನ್ನು ಕಂಡುಕೊಳ್ಳುತ್ತಾನೋ ಅವನವನು ಜ್ಞಾನ ಮಾತ್ರದಿಂದಲೇ ಮುಕ್ತನಾಗುತ್ತಾನೆ.
ಈ ಆನಂದ ಸಂದೇಶವನ್ನು ಎಲ್ಲರಿಗೂ ತಂದಿರುವ ಕೀರ್ತಿಯು ಭರತಖಂಡದ ಧಾರ್ಮಿಕ ವಾಂಗ್ಮಯಕ್ಕೆ ಮೀಸಲಾಗಿರುತ್ತದೆ. ಅದು ಗೀತೆಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ಉಕ್ತವಾಗಿರುತ್ತದೆ. ಭಗವಂತನು ತಾನು ಜನ್ಮ ಕರ್ಮಗಳ ಬಂಧವನ್ನು ದಾಟಿರುವನೆಂದು ಹೇಳಿ ಅಲ್ಲಿಗೆ ಸುಮ್ಮನಾಗಲಿಲ್ಲ. ಅರ್ಜುನನೇ, ಅರ್ಜುನನೇ ಮುಂತಾದ ಜೀವರು ಜನ್ಮ ಕರ್ಮ ವಿನಿರ್ಮುಕ್ತರೇ. ಅವರಿಗೆ ಎಂದೆಂದಿಗೂ ತೆರೆದಿರುವ ಬಾಗಿಲನ್ನು ತೆಗೆದುಕೊಂಡು ಹೊರಕ್ಕೆ ಬರುವುದೇ ಕಷ್ಟವಾಗಿ ಬಿಟ್ಟಿರುತ್ತದೆ. ಇದಕ್ಕೆ ಅಜ್ಞಾನವೇ ಕಾರಣವು ಎಂದು ಸಾರಿರುತ್ತಾನೆ. ಒಬ್ಬ ಖೈದಿಯು ಕಾರಾಗಾರಗಳಿಂದ ತಪ್ಪಿಸಿಕೊಂಡು ಹೋಗುವುದರಲ್ಲಿ ನಿಪುಣ ಎಂದೆನಿಸಿಕೊಂಡಿದ್ದ. ಆದರೆ ಒಂದು ಸೆರೆಮನೆಯಿಂದ ಮಾತ್ರ ತಪ್ಪಿಸಿಕೊಳ್ಳುವುದು ಅವನಿಗೆ ಆಗಲಿಲ್ಲ. ಅವನು ಬಾಗಿಲನ್ನು ಎಷ್ಟೆಷ್ಟು ಎಳೆದರೂ ಅದು ತೆರೆದುಕೊಳ್ಳಲಿಲ್ಲ. ಕೊನೆಗೆ ಬೇಸರದಿಂದ ಬಾಗಿಲ ಕಡೆಗೆ ಬೆನ್ನನ್ನು ಒರಗಿಸಿಕೊಂಡು ಕುಳಿತನು. ಅಷ್ಟು ಮಾತ್ರದಿಂದಲೇ ಕದವು ಗಿರಕ್ಕೆಂದು ತೆರೆದುಕೊಂಡಿತು. ಕದವನ್ನು ಆ ಕಡೆಗೆ ತಳ್ಳಬೇಕೆಂಬುದು ಈವರೆಗೆ ಅವನಿಗೆ ಹೊಳೆದಿರಲಿಲ್ಲ. ಆದ್ದರಿಂದ ತೆಗೆದುಕೊಂಡೇ ಇದ್ದ ಕದವನ್ನು ತೆರೆಯುವುದು ಅವನಿಗೆ ತೀರಾ ಕಷ್ಟದ ಕೆಲಸವಾಗಿತು. ಇದರಂತೆಯೇ ಜೀವರುಗಳು ಕೂಡ ನಿತ್ಯ ಮುಕ್ತರೇ ಆಗಿರುತ್ತಾರೆ. ಅವರಿಗೆ ಕರ್ಮದ ಬಂಧವು ಇಲ್ಲವೇ ಇಲ್ಲ. ಆದರೆ ಅವರು ಅಜ್ಞಾನದಿಂದ ಇದನ್ನು ತಿಳಿಯದೆ ಬದ್ಧರಾಗಿರುತ್ತಾರೆ. ನಿತ್ಯ ಮುಕ್ತನಾದ ವಾಸುದೇವನೇ ನಮ್ಮ ಆತ್ಮನು ಎಂದು ಯಾವಾಗ ಅವರು ಅರಿತುಕೊಳ್ಳುವರೋ ಆಗ ಅವರಿಗೆ ಬಂಧವು ಕನಸಿನಂತೆ ಹುಸಿಯಾಗಿ ಬಿಡುವುದು. ಈ ಪರಮಾರ್ಥವನ್ನು ತಿಳಿಸಿಕೊಡುವುದಕ್ಕಾಗಿ ಭಗವಂತನು ಈಗ ಕರ್ಮದ ತತ್ವವನ್ನು ಹೇಳುವುದಕ್ಕೆ ಮೊದಲು ಮಾಡಿರುತ್ತಾನೆ. ಕರ್ಮಣ್ಯಕರ್ಮ ಯಃ ಪಶ್ಯೇದ ಕರ್ಮಣಿ ಚ ಕರ್ಮಯಃ ಸ ಬುದ್ಧಿಮಾನ್ ಮನುಷ್ಯೇಷು ಸಯುಕ್ತ ಕೃತ್ಸ್ನ ಕರ್ಮಕೃತ್. ಕರ್ಮದಲ್ಲಿ ಅಕರ್ಮವನ್ನು, ಅಕರ್ಮದಲ್ಲಿ ಕರ್ಮವನ್ನು ಯಾವನು ಕಂಡುಕೊಳ್ಳುವನೋ ಆತನೇ ಮನುಷ್ಯರಲ್ಲೆಲ್ಲ ಬುದ್ಧಿವಂತನು, ಆತನೇ ಯೋಗಿ, ಮಾಡಬೇಕಾದ ಕರ್ಮವನ್ನೆಲ್ಲ ಮಾಡಿದವನು ಎಂಬುದು ಶ್ಲೋಕದ ಅರ್ಥ.
ಅಜ್ಞಾನದಿಂದಲೇ ನಾವು ಬದ್ಧರಾಗಿರುತ್ತೇವೆ, ಜ್ಞಾನದಿಂದ ಮುಕ್ತರಾಗುತ್ತೇವೆ ಎಂದು ವಾಕ್ಯದ ಒಟ್ಟರ್ಥವು. ಆದರೆ ಇದು ಹೇಗೆ ಸಾಧ್ಯ? ನಾವೆಲ್ಲರೂ ಕರ್ತೃ ಭೋಕ್ತೃಗಳು ಎಂದೇ ತಿಳಿದುಕೊಂಡಿರುತ್ತೇವೆ. ನಮ್ಮ ಸುತ್ತಮುತ್ತಲೂ ಇರುವವರೆಲ್ಲರೂ ಹಾಗೆಂದೇ ಹೇಳುತ್ತಾ ಹಾಡಿ ಹೊಗಳಿ ನಮ್ಮ ಕಿವಿಯಲ್ಲಿ ಗುಯ್ ಎನ್ನುವಂತೆ ಮಾಡಿರುತ್ತಾರೆ. ನಾವು ಕರ್ಮ ಮಾಡಿದಲ್ಲದೆ ವ್ಯವಹಾರವು ಸಾಗುವುದಿಲ್ಲ. ಮಾಡಿದ್ದನ್ನು ಅನುಭವಿಸಿದಲ್ಲದೆ ಬೇರೆಯ ಮಾರ್ಗವಿಲ್ಲ ಎಂದು ಮಂಕುಬೂದಿಯನ್ನು ತಳೆದುಕೊಂಡಿರುವುದು, ಒಬ್ಬರಿಗೊಬ್ಬರು ತಳೆಯುತ್ತಿರುವುದು ಜೀವರೆಲ್ಲರ ಸ್ವಭಾವವಾಗಿ ಬಿಟ್ಟಿದೆ. ಹೀಗಿರುವಲ್ಲಿ ಗೀತಾ ಶ್ಲೋಕವೊಂದರಲ್ಲಿ ಹಾಗಿಲ್ಲ ಎಂದು ಹೇಳಿದ ಮಾತ್ರಕ್ಕೆ ಅದು ಹೋಗುವುದು ಹೇಗೆ? ಇದಕ್ಕೆ ಉತ್ತರವಾಗಿ ಭಗವಂತನು ಹೀಗೆಂದು ಉಪದೇಶ ಮಾಡಿರುತ್ತಾನೆ. ಕರ್ಮ ಅಕರ್ಮಗಳ ನಿಜವನ್ನು ಕಂಡುಕೊಳ್ಳಿರಿ. ನೀವು ಕರ್ಮವೆಂದುಕೊಂಡಿರುವುದರಲ್ಲಿ ಕರ್ಮವನ್ನು ಕಾಣಿರಿ, ಅಕರ್ಮ ಎಂಬುದರಲ್ಲಿ ಕರ್ಮವನ್ನು ಕಾಣಿರಿ. ಕರ್ಮದಲ್ಲಿ ಅಕರ್ಮವನ್ನು ಕಾಣುವುದು ಎರಡು ಪ್ರಕಾರದಲ್ಲಿ ಆಗುತ್ತದೆ. ಕರ್ಮವು ನಮ್ಮಲ್ಲಿ ನಿಜವಾಗಿ ಇದ್ದು ಅದನ್ನು ನಾವು ಕೆಲವು ಕಾಲ ಮಾಡದೇ ಇರುವುದು ಅಕರ್ಮ. ಕರ್ಮವನ್ನು ಮಾಡದೇ ಇರುವುದು ಅಕರ್ಮವೆಂದು, ಅಕರ್ಮವನ್ನು ಬಿಟ್ಟು ಕೆಲಸವನ್ನು ಮಾಡುವುದು ಕರ್ಮವೆಂದು ತಿಳಿಯುವುದನ್ನಲ್ಲ ಇಲ್ಲಿ ಉಪದೇಶಿಸಿರುವುದು. ಹಗ್ಗವನ್ನು ಹಾವೆಂದುಕೊಂಡವನು ಅದು ಸ್ವಲ್ಪ ಮರೆಯಾದಾಗ ಹಾವನ್ನು ಕಾಣದೇ ಇದ್ದ ಮಾತ್ರಕ್ಕೆ ನಿಜವಾಗಿ ಅಲ್ಲಿ ಹಾವಿಲ್ಲವೆಂಬ ಅರಿವು ಆದೀತೆ? ಹಾವು ನಿಜವಾಗಿ ಅಲ್ಲಿ ಇಲ್ಲವೇ ಇಲ್ಲ. ಹಾವು ಬರಿಯ ತೋರಿಕೆ, ಅಲ್ಲಿರುವುದು ಹಗ್ಗವೇ ಎಂದು ಕಂಡುಕೊಳ್ಳುವುದು ಇನ್ನೊಂದು ಬಗೆ. ಇದರಂತೆ ನನ್ನಲ್ಲಿ ಕರ್ಮವು ಅಂದರೆ ನಾನು ಕರ್ಮವನ್ನು ಮಾಡುತ್ತಿರುವೆ ಎಂಬುದು ಹುಸಿ ತೋರಿಕೆ. ನಿಜವಾಗಿ ನನ್ನಲ್ಲಿ ಯಾವ ಕರ್ಮವೂ ಇಲ್ಲವೇ ಇಲ್ಲ ಎಂದು ಅರಿತುಕೊಳ್ಳುವುದು ಸರಿಯಾದ ಅಕರ್ಮ ದರ್ಶನವು.
ಈಗ ನಾವು ಕರ್ತೃ ಎಂದು ತಿಳಿದುಕೊಂಡಿರುವುದರಿಂದ ಹೇಗೆ ಹಾಗೆಯೇ ಈಗ ನಾನು ಅಕರ್ತೃ, ಏನೂ ಮಾಡಲಾಗುವುದಿಲ್ಲ ಎಂದು ತಿಳಿದುಕೊಂಡಿರುವುದರಿಂದಲೂ ಫಲವುಂಟು. ಆದ್ದರಿಂದ ಈ ಅಕರ್ಮವು ಒಂದು ಬಗೆಯ ಕರ್ಮವೇ. ಕ್ರಿಯೆ, ಕಾರಕ, ಫಲ ಎಂಬ ಪ್ರಪಂಚವೆಲ್ಲವೂ ನಮ್ಮ ಆತ್ಮನಲ್ಲಿ ಹುಸಿಯಾಗಿ ತೋರುತ್ತಿದೆ ಎಂಬ ನಿಶ್ಚಯವುಂಟಾದರೆ ಮಾತ್ರ ಕರ್ಮದಲ್ಲಿ ಅಕರ್ಮವನ್ನು ಕಂಡುಕೊಂಡಂತೆ ಆದೀತು. ಇಂಥ ತಾರೀಕಿನ ದಿನ ಕೋರ್ಟಿನಲ್ಲಿ ಹಿಯರಿಂಗ್ ಇದೆ ಎಂಬ ಅರಿವು ಹೇಗೆ ಯಾವಾಗಲೂ ಕೋರ್ಟಿನ ಧ್ಯಾನವನ್ನೇ ಕೊಡುವುದೋ ಹಾಗೆ ನಾನು ಈಗ ಅಕರ್ಮಿಯು ಎಂಬ ಅರಿವು ಮುಂದೆ ಕರ್ಮಿಯಾಗುವವನು ಎಂದರೆ ಕರ್ತೃ ಸ್ವಭಾವದವನು ಎಂಬ ಬುದ್ಧಿಯನ್ನೇ ಗಟ್ಟಿಗೊಳಿಸುತ್ತದೆ. ಓಡುವ ಕುದುರೆ ಈಗ ನಿಂತಿದೆ ಎನ್ನುವುದಕ್ಕೂ ಎಂದೆಂದಿಗೂ ಓಡಾಡುವ ಸ್ವಭಾವವಿಲ್ಲದ ಕಂಬ, ಬೆಟ್ಟ ಮುಂತಾದವು ನಿಂತಿದೆ ಎನ್ನುವುದಕ್ಕೂ ಎಷ್ಟು ತಾರತಮ್ಯವಿದೆ ನೋಡಿರಿ. ಹಾಗೆಯೇ ಆತ್ಮನಲ್ಲಿ ಕರ್ಮವಿಲ್ಲ ಎಂದರೆ ಅವನು ಈಗ ಕರ್ಮವನ್ನು ಮಾಡುವುದಿಲ್ಲ ಎಂದೇನು ಅರ್ಥವಲ್ಲ. ಏಕೆಂದರೆ ಆತ್ಮನಲ್ಲಿ ಎಂದೆಂದಿಗೂ ಕರ್ಮವೂ ಇರುವುದೇ ಇಲ್ಲ. ಕನಸಿನಲ್ಲಿ ನಾವು ಎಷ್ಟು ಕರ್ಮಗಳನ್ನು ಮಾಡಿದಂತೆ ಕಾಣುತ್ತದೆ, ಆದರೆ ಅದೆಲ್ಲ ನಿಜವೇನು? ಆ ತೋರಿಕೆಯ ಕರ್ಮಗಳು ಯಾವುವು ನಮಗೆ ಸಂಬಂಧಪಟ್ಟಿರುವುದೇ ಇಲ್ಲ. ಇದರಂತೆ ನಮ್ಮಲ್ಲಿರುವಂತೆ ಕಾಣುವ ಕ್ರಿಯೆಗಳು ಯಾವುವು ಪರಮಾರ್ಥವಾಗಿ ನಮ್ಮ ಸ್ವಭಾವವಲ್ಲ. ದೃಶ್ಯವಾದ ಕರ್ಮಗಳು ದೃಕ್ ರೂಪವಾದ ಆತ್ಮನಿಗೆ ಹೇಗೆ ಸಂಬಂಧಿಸಿಯಾವು? ತನಿ ನಿದ್ರೆಯಲ್ಲಿ ನಮ್ಮ ಆತ್ಮನಲ್ಲಿರುವ ಯಾವ ಕರ್ಮವು ಎಂದಿಗೂ ತೋರುವ ನಿರೀಕ್ಷಣೆಯೇ ಇರುವುದಿಲ್ಲ. ಇದೇಕೆ? ಅದು ನಮ್ಮ ಸ್ವಭಾವಕ್ಕೆ ಸೇರಿದ್ದಲ್ಲ. ಹೀಗೆ ಯಾವನು ಚೆನ್ನಾಗಿ ವಿಚಾರ ಮಾಡಿಕೊಂಡಿರುವನೋ ತನ್ನ ಸ್ವರೂಪದಲ್ಲಿ ಯಾವ ಕರ್ಮವೂ ಇಲ್ಲವೆಂದು ಆ ಪರಮಾರ್ಥವಾದ ಕರ್ಮದ ದೃಷ್ಟಿಯಿಂದ ನೋಡಿದರೆ ಕೆಲವು ಕಾಲ ವ್ಯವಹಾರದಲ್ಲಿ ತೋರುವ ಅಕರ್ಮವೆಂಬುದು ಒಂದು ಬಗೆಯ ಕರ್ಮವೇ ಎಂದು ಯಾವನು ನಿಶ್ಚಯಿಸಿಕೊಂಡಿರುವನೋ ಅವನೇ ಬುದ್ಧಿವಂತನು, ಅವನೇ ಜ್ಞಾನಿಯು. ಮಿಕ್ಕವರೆಲ್ಲ ಅಜ್ಞಾನಿಗಳು.
ಇಲ್ಲಿ ಅಜ್ಞಾನಿಗಳೆಂದರೆ ಯಾರು? ಯಾರು ಆತ್ಮಜ್ಞಾನವಿಲ್ಲದವರೋ ಅವರು ಅಜ್ಞಾನಿಗಳು. ಎಂದರೆ ಇಲ್ಲಿ ಅಜ್ಞಾನಿಗಳೆಂದ ಮಾತ್ರಕ್ಕೆ ಏನೂ ತಿಳಿಯದವರೆಂದು ಅರ್ಥವಲ್ಲ. ವ್ಯವಹಾರದಲ್ಲಿ, ನಿತ್ಯ ವ್ಯವಹಾರದಲ್ಲಿ ನಿಮಗೆ ಎಷ್ಟೋ ವಿಷಯಗಳ ಜ್ಞಾನವಿರುತ್ತದೆ. ಆದರೆ ನಮ್ಮ ಆತ್ಮಸ್ವರೂಪವು ಅಕರ್ತೃವಾದದ್ದು, ಜ್ಞಾತೃ ಜ್ಞೇಯ ವಿಭಾಗವಿಲ್ಲದ್ದು ಎಂಬ ತಿಳುವಳಿಕೆಯು ಮಾತ್ರ ಇರುವುದಿಲ್ಲ. ಕನಸಿನಲ್ಲಿ ಎಷ್ಟೋ ತಿಳುವಳಿಕೆ ಇರುತ್ತದೆ, ಆದರೆ ಇದು ಕನಸು ಎಂಬ ತಿಳುವಳಿಕೆ ಮಾತ್ರ ಇರುವುದಿಲ್ಲ. ಆದ್ದರಿಂದ ಅದು ಮಿಥ್ಯಾ ಜ್ಞಾನವು, ಅಂದರೆ ತಪ್ಪು ತಿಳುವಳಿಕೆ. ಇದರಂತೆ ನಮ್ಮ ವ್ಯವಹಾರದಲ್ಲಿರುವ ತಿಳುವಳಿಕೆಯು ಕರ್ಮಾತೀತವಾದ ಆತ್ಮನ ಜ್ಞಾನವೂ ಇಲ್ಲದ್ದರಿಂದ ಮಿಥ್ಯಾ ಜ್ಞಾನವೇ. ಆದ್ದರಿಂದ ವ್ಯವಹಾರದ ದೃಷ್ಟಿಯಿಂದ ಜ್ಞಾನಿಗಳಾದವರು ಈ ವಿಷಯದಲ್ಲಿ ಅಜ್ಞಾನಿಗಳೇ. ಆತ್ಮಜ್ಞಾನಿಯೊಬ್ಬನೇ ನಿಜವಾದ ಜ್ಞಾನಿಯು. ಏಕೆಂದರೆ ಆತ್ಮನು ಅದ್ವಿತೀಯನು, ಅವನಲ್ಲಿ ಕರ್ತೃತ್ವ ಭೋಕ್ತೃತ್ವಗಳಿಲ್ಲ. ಕ್ರಿಯಾಕಾರಕ ಫಲರೂಪವಾಗಿರುವ ಪ್ರಪಂಚವೆಲ್ಲವೂ ಅವನಲ್ಲಿ ತೋರುವ ಹುಸಿ ತೋರಿಕೆ ಎಂಬುದನ್ನು ಅವನೊಬ್ಬನೇ ಬಲ್ಲನು. ಅವನು ಇನ್ನೂ ಅರಿತುಕೊಳ್ಳಬೇಕಾದ ತತ್ವವೇನೂ ಉಳಿದಿರುವುದಿಲ್ಲ. ಅವನಿಗೆ ಶೋಕ ಮೋಹಗಳು ಇನ್ನು ಎಂದಿಗೂ ಉಂಟಾಗುವ ಹಾಗಿಲ್ಲ. ಅಜ್ಞರು ಆಗಾಗ್ಗೆ ಬರುವ ಶೋಕ ಮೋಹಗಳನ್ನು ಕಳೆದುಕೊಳ್ಳುವುದಕ್ಕೆ ಒಂದೊಂದು ಉಪಾಯವನ್ನು ಅರಿತಿರುತ್ತಾರೆ. ಆದರೆ ಒಂದು ಬಗೆಯ ಶೋಕ ಮೋಹವನ್ನು ನೀಗಿಕೊಳ್ಳುವ ಹೊತ್ತಿಗೆ ಅವರಿಗೆ ಮತ್ತೊಂದು ಬಗೆಯ ಶೋಕ ಮೋಹವು ಗಂಟು ಬೀಳುತ್ತದೆ. ಆದ್ದರಿಂದ ಅವರು ಪೂರ್ಣ ಜ್ಞಾನಿಗಳಲ್ಲ, ಅಜ್ಞರೇ. ಹೀಗೆ ಯಾವನು ಕರ್ಮಾತೀತವಾದ ಆತ್ಮತತ್ವವನ್ನು ಕಂಡುಕೊಂಡಿರುವನೋ ಅವನೇ ಯುಕ್ತನು. ಇಲ್ಲಿ ಯುಕ್ತನೆಂದರೆ ಚಿತ್ತವೃತ್ತಿಗಳನ್ನು ತಡೆದುಕೊಂಡು ಮನಸ್ಸನ್ನು ಸಮಾಧಾನದಲ್ಲಿ ಇಟ್ಟುಕೊಂಡಿರುವವನು ಎಂದು. ಸಾಮಾನ್ಯ ಜನರಿಗೆ ಸ್ವಲ್ಪ ಹೊತ್ತು ಸಮಾಧಾನವಿದ್ದರೆ ಮತ್ತೆ ಅಸಮಾಧಾನವು ಸಿದ್ಧವಾಗಿರುತ್ತದೆ. ಇದು ಪ್ರಯೋಜನವಿಲ್ಲ. ಯಾವನಿಗೆ ಜ್ಞಾನ ಉಂಟಾಗಿರುವುದೋ ಅವನು ಪರಮಾತ್ಮನಲ್ಲಿಯೇ ನೆಲೆ ನಿಂತಿರುವನಾದ್ದರಿಂದ ಅವನು ಯಾವಾಗಲೂ ಸಮಾಧಾನದಿಂದ ಇರುತ್ತಾನೆ.
ಪ್ರಳಯ ಕಾಲದಲ್ಲಿಯೂ ನಗುತ್ತಾ ತಾಂಡವ ಮಾಡುತ್ತಿರುವ ರುದ್ರನಂತೆ ಅಂಥವನು ಎಂಥ ವಿಪತ್ತಿನಲ್ಲಿಯೂ ಮನಸ್ಸಮಾಧಾನವನ್ನು ಕಳೆದುಕೊಳ್ಳದೇ ಇರುತ್ತಾನೆ. ಈ ಆತ್ಯಂತಿಕ ಸಮಾಧಾನವು ಆತ್ಮಜ್ಞಾನವಿಲ್ಲದೆ ಯಾವ ಯೋಗಿಗೂ ದಕ್ಕಲಾರದು. ಜನಕನು ಇಡೀ ಮಿಥಿಲಾ ನಗರಿಯೇ ಸುಟ್ಟು ಹೋದರೂ ನನ್ನದೇನೂ ಸುಟ್ಟು ಹೋಗುವುದಿಲ್ಲ ಎಂದು ಹೇಳಿದ ಮಾತು ಇಂಥ ಜ್ಞಾನಿಯ ಸಮಾಧಾನ ಸ್ಥಿತಿಯನ್ನು ಚೆನ್ನಾಗಿ ತಿಳಿಸುತ್ತದೆ. ಜ್ಞಾನಿಯು ಕರ್ಮವನ್ನೆಲ್ಲ ಮಾಡಿದ ಕೃತಕೃತ್ಯನು. ಅವನು ಮಾಡಬೇಕಾದದ್ದು ಇನ್ನೊಂದಿಲ್ಲ. ಈ ಜ್ಞಾನವನ್ನು ಸಂಪಾದಿಸಿಕೊಳ್ಳುವುದಕ್ಕಾಗಿಯೇ ಮಿಕ್ಕ ಸಾಧನಗಳನ್ನು ಮಾಡಬೇಕಾಗಿರುತ್ತದೆ. ಪಡೆಯತಕ್ಕ ಫಲವು ದೊರಕಿದ ಬಳಿಕ ಮಾಡುವುದೇನಿದ್ದೀತು? ಜ್ಞಾನವೇ ನಾವು ಪಡೆದುಕೊಳ್ಳಬೇಕಾದ್ದರಲ್ಲಿ ಕೊನೆಯದು. ಜ್ಞಾನವನ್ನು ತಪಸ್ಸು, ಯಜ್ಞ, ಯೋಗ, ಕರ್ಮ ಸಮಾಪ್ತಿ ಎಂದು ಹೊಗಳಿರುವುದನ್ನು ನಾವು ಲಕ್ಷ್ಯದಲ್ಲಿಟ್ಟರೆ ಭಗವಂತನಿಗೆ ಆತ್ಮಜ್ಞಾನದಲ್ಲಿರುವ ಮಹಾ ತಾತ್ಪರ್ಯವು ಸ್ಫುಟವಾಗುವುದು. ಭಗವದ್ಗೀತೆಯಲ್ಲಿ ಮತ್ತೆ ಯಾವ ಸಾಧನವನ್ನು ಹೀಗೆ ಹೊಗಳಿರುವುದಿಲ್ಲ. ಜ್ಞಾನವನ್ನು ಹೇಳುವುದಕ್ಕೆ ಉಪಕ್ರಮಿಸಿ ಅದನ್ನು ಉಪಸಂಹಾರದಲ್ಲಿಯೂ ಹೇಳಿ ನಡುವೆ ಮತ್ತೆ ಮತ್ತೆ ಪ್ರಸ್ತಾಪಿಸಿ ಹೊಗಳಿರುವುದರಿಂದ ಆತ್ಮಜ್ಞಾನವೇ ಗೀತೆಗೆ ಮುಖ್ಯವಾದ ಪ್ರತಿಪಾದ್ಯ ವಿಷಯ ಎಂಬುದು ನಿರ್ಣಯವಾಗಿರುತ್ತದೆ. ಕರ್ಮದಲ್ಲಿ ಅಕರ್ಮವನ್ನು ಕಾಣುವ ಈ ಜ್ಞಾನವನ್ನು ಹೊಗಳಿರುವ ಮುಂದಿನ ಶ್ಲೋಕವನ್ನು ಕೇಳಿರಿ. ಯಸ್ಯ ಸರ್ವೇ ಸಮಾರಂಭಾಃ ಕಾಮಸಂಕಲ್ಪ ವರ್ಜಿತಾಃ ಜ್ಞಾನಾಗ್ನಿದಗ್ಧಕರ್ಮಾಣಂ ತಮಾಹುಃ ಪಂಡಿತಂ ಬುಧಾಃ. ಯಾವ ಕರ್ಮಗಳೆಲ್ಲವೂ ಕಾಮ ಸಂಕಲ್ಪರಹಿತವಾಗಿರುವವು ಆ ಮಹಾತ್ಮನೇ ಜ್ಞಾನಾಗ್ನಿಯಿಂದ ಕರ್ಮವನ್ನು ಸುಟ್ಟವನೆಂದು ಬಲ್ಲವರು ಹೇಳುವರು. ಜ್ಞಾನಿಗಳು ಕರ್ಮವನ್ನು ಸುಟ್ಟು ಬೂದಿ ಮಾಡಿಕೊಂಡಿರುತ್ತಾರೆ. ಆದ್ದರಿಂದ ಅವರ ಕರ್ಮಗಳು ಮತ್ತೆ ಜನ್ಮವನ್ನು ಕೊಟ್ಟು ಮೊಳಕೆಯಾಗುವುದಿಲ್ಲ. ನಮ್ಮ ಕರ್ಮಗಳು ನಮ್ಮನ್ನೇ ಸುಡುತ್ತಿರುವವು. ಕರ್ಮ ಬಂಧಕ್ಕೆ ನಮ್ಮ ತಾಪತ್ರಯಗಳೇ ಹೆಗ್ಗುರುತಾಗಿರುತ್ತವೆ.
ಜ್ಞಾನಿಗೆ ಸಂಕಲ್ಪಗಳೆಲ್ಲವೂ ಆತ್ಮನಾಗಿ ಬಿಟ್ಟಿರುತ್ತವೆ. ಆದ್ದರಿಂದ ಆತನಿಗೆ ಸಂಕಲ್ಪಗಳಿಂದ ಯಾವ ಬಂಧವೂ ಆಗುವುದಿಲ್ಲ. ಲೋಕದಲ್ಲಿ ಕರ್ಮ ಪಿಶಾಚಿಯಿಂದ ಗೃಹೀತನಾಗಿ ಯಾವಾಗಲೂ ಕರ್ಮವನ್ನೇ ಮಾಡುತ್ತಿರುವವನೊಬ್ಬನು ಎಂದೆಂದಿಗೂ ಕರ್ಮವನ್ನು ಮಾಡುವುದಿಲ್ಲವೆಂದು ಕುಳಿತುಕೊಳ್ಳುವ ಸೋಮಾರಿಯೊಬ್ಬನು, ಹೀಗೆ ಎರಡು ಬಗೆಯ ಜನರು ಸಿಕ್ಕುತ್ತಾರೆ. ಆದರೆ ಯಾವ ಕರ್ಮವನ್ನು ಮಾಡುತ್ತಿದ್ದರೂ ಅದನ್ನು ಆತ್ಮತತ್ವವಾಗಿ ಕಾಣುತ್ತಾ ಇರುವ ಮಹಾತ್ಮರು ಈ ಎರಡು ಪಂಗಡಕ್ಕೂ ಸೇರಿದವರಲ್ಲ. ಒಂದು ಮಿಷನ್ನು ಸುಮ್ಮನೆ ತಿರುಗುತ್ತಿರುವುದು, ಯಜಮಾನನು ಅದು ಸವೆಯುವುದಲ್ಲ ಎಂದು ಪರಿತಪಿಸುತ್ತಿರುವನು. ಹೀಗೆ ಕರ್ಮವನ್ನು ಮಾಡುವುದರಲ್ಲಾಗಲಿ ಅದನ್ನು ಸಂಪೂರ್ಣವಾಗಿ ಬಿಡುವುದರಲ್ಲಾಗಲಿ ಸ್ವಾತಂತ್ರ್ಯವೂ ಆನಂದವೂ ಇರುವುದಿಲ್ಲ. ಯಾವ ಕರ್ಮವನ್ನು ಮಾಡಿದರೂ ಸಂಘವಾಗಲಿ ಫಲೇಚ್ಛೆಯಾಗಲಿ ಇಲ್ಲದೆ ಇರುವವರೇ ಸುಖಿಗಳು, ಸ್ವತಂತ್ರರು, ಜ್ಞಾನಿಗಳು. ಕಾಮ, ಸಂಕಲ್ಪ, ಕರ್ಮ ಎಲ್ಲವನ್ನು ಆತ್ಮತತ್ವವಾಗಿ ತಿಳಿದುಕೊಂಡು ಸುಖಿಗಳಾಗಿರುವವರು. ಅಂಥ ಜ್ಞಾನಕ್ಕೆ ಏರಬೇಕೆಂಬ ಆಸೆಯುಳ್ಳ ಮುಮುಕ್ಷುಗಳಾದ ಕರ್ಮಯೋಗಿಗಳು ಸಂಘವನ್ನು, ಫಲದ ಆಶೆಯನ್ನು ಪ್ರಯತ್ನಪೂರ್ವಕವಾಗಿ ಬಿಟ್ಟು ಕಾಮ ಸಂಕಲ್ಪಗಳ ಕೋಟಲೆಗೆ ಒಳಗಾಗದೆ ಮಾಡಬೇಕಾದ ಕರ್ಮವನ್ನೆಲ್ಲ ಭಗವದರ್ಥವಾಗಿಯೇ ಮಾಡುತ್ತಿರಬೇಕು. ಜ್ಞಾನಿಗಳು ಜ್ಞಾನ ಬಲದಿಂದ ಪಡೆಯುವ ಫಲವನ್ನು ಕರ್ಮಯೋಗಿಗಳು ಭಗವಂತನ ಆಶ್ರಯದಿಂದ ಮಾಡುವ ಕರ್ಮದಿಂದಲೇ ಪಡೆಯಬಹುದು. ಒಂದು ಕಂಬಕ್ಕೆ ಹಗ್ಗವನ್ನು ಕಟ್ಟಿಕೊಂಡು ಅದನ್ನು ಆಶ್ರಯಿಸಿ ಹಗ್ಗದ ಬಲದಿಂದ ಅದರ ಸುತ್ತಲೂ ಗಿರ್ರನೆ ತಿರುಗುವ ಹುಡುಗನಂತೆ ಭಗವಂತನನ್ನು ಆಶ್ರಯಿಸಿಕೊಂಡು ಯಾವ ವ್ಯವಹಾರವನ್ನು ಮಾಡಿದರೂ ಭಕ್ತನಿಗೆ ಅಪಾಯವಿಲ್ಲ ಎಂದು ಒಬ್ಬ ಸಾಧುವರಿಯರು ಹೇಳಿರುತ್ತಾರೆ. ಪರಮೇಶ್ವರನ ಭಕ್ತರಾಗುವವರು ಯಾವುದನ್ನು ನನ್ನದು ಎನ್ನುವರೋ ಅದು ಭಗವಂತನದೇ ಆಗಿ ಅವರದಾಗಿರುತ್ತದೆ. ಆದ್ದರಿಂದ ಅವರಿಗೆ ಯಾವುದೊಂದು ಬಂಧಕವಾಗುವುದಿಲ್ಲ. ಬಾಲಗಂಗಾಧರ ತಿಲಕರವರು ಕರ್ಮಯೋಗವೇ ಗೀತೆಯ ಪರಮೋಪದೇಶ ಎಂದಿರುತ್ತಾರೆ. ಇದು ನಿಜವಾದದ್ದು. ಗೀತೆಯಲ್ಲಿ ಕರ್ಮಯೋಗಕ್ಕೆ ಬಹಳ ಹೆಚ್ಚಿನ ಸ್ಥಾನವನ್ನು ಕೊಟ್ಟಿರುತ್ತದೆ. ಕರ್ಮಯೋಗಿಯು ತತ್ವಜ್ಞಾನವನ್ನು ಗುರಿಯಾಗಿಟ್ಟುಕೊಂಡು ಜ್ಞಾನಿಯನ್ನೇ ಮಾದರಿಯಾಗಿಟ್ಟು ವ್ಯವಹಾರವನ್ನು ಮಾಡುತ್ತಿರಬೇಕೆಂಬುದನ್ನು ಮಾತ್ರ ಇಲ್ಲಿ ಲಕ್ಷ್ಯದಲ್ಲಿಡಬೇಕು.
ಹೊಸದಾಗಿ ಕುಸ್ತಿಯಾಡುವವರು ತಮ್ಮ ವಸ್ತಾದಿಯನ್ನು ಆದರ್ಶವಾಗಿ ಇಟ್ಟುಕೊಳ್ಳುವಂತೆ ಕರ್ಮಯೋಗಿಗಳು ಭಗವಂತನ ಪ್ರತಿನಿಧಿ ಎಂದು ಜ್ಞಾನಿಯನ್ನೇ ಮಾದರಿಯಾಗಿ ಇಟ್ಟುಕೊಳ್ಳಬೇಕು. ಜ್ಞಾನಿಗೆ ಜ್ಞಾನದ ಬಲದಿಂದ ಸಹಜವಾಗಿರುವ ಲಕ್ಷಣಗಳನ್ನು ಇವರು ಪ್ರಯತ್ನಪೂರ್ವಕವಾಗಿ ಪಡೆಯುವುದಕ್ಕೆ ಹವಣಿಸುತ್ತಿರಬೇಕು. ಹೀಗೆ ಮಾಡುತ್ತಿರುವವರಿಗೆ ಇಹದಲ್ಲಿ ಸೌಖ್ಯವು, ಪರದಲ್ಲಿ ಪರಮಾತ್ಮನ ಪ್ರಾಪ್ತಿಯು ಕಟ್ಟಿಟ್ಟ ಬುತ್ತಿಯಾಗುವವು. ಈ ತತ್ವವನ್ನು ತಿಳಿಸುವುದಕ್ಕಾಗಿಯೇ ಭಗವಂತನು ಜ್ಞಾನವನ್ನು ಅರ್ಜುನನಿಗೆ ಉಪದೇಶಿಸಿರುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.